ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ರೆಸಿಪಿ ನಮ್ಮ ಕರ್ನಾಟಕದ ಸ್ಪೆಷಲ್ ಆಗಿರುವಂತಹ ಬಸ್ಸಾರು, ಉಪ್ಸಾರು, ರಾಗಿ ಮುದ್ದೆ ಅಲ್ವಾ. ಅದರಲ್ಲೂ ಅಳಸಂದ್ರಿ ಕಾಳನ್ನು ಬಳಸಿ ಬಸ್ಸಾರು ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ಒಂದು ಮುದ್ದೆ ತಿನ್ನೋರು ಇನ್ನೂ ಒಂದು ಮುದ್ದೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಹಸಿ ಈರುಳ್ಳಿ ಬೆಳ್ಳುಳ್ಳಿ ಬಳಸಿ ಮಾಡಿರುವಂತಹ ಬಸ್ಸಾರು. ಹಾಗಾದರೆ ಈ ರೆಸಿಪಿ ಟ್ರೈ ಮಾಡಿ, ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಲೇಬೇಡಿ. ನೋಡಿ, ಇಲ್ಲಿ ಅಳಸಂದ್ರಿ ಕಾಳನ್ನು ತಗೊಂಡಿದ್ದೀನಿ ನಾನು. ಅದ್ರ ಜೊತೆ ಮಿಕ್ಸಿಂಗಾಗಿ ಚಪ್ಪರದ ಅವರೆಕಾಯಿ ಬರುತ್ತಲ್ವ, ತಟ್ಟೆ ಥರ, ಅದನ್ನು ಎರಡನ್ನು ತಗೊಂಡಿದ್ದೀನಿ ನಾನು. ಈಗ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ ನೀರನ್ನು ಹಾಕಿ ಕುದಿಲಿಕ್ಕೆ ಬಿಡೋಣ. ಸೊ ನಮ್ಮ ಹಳ್ಳಿ ಕಡೆ ಎಲ್ಲ ಅವರೆಕಾಳಾಗಿರ್ಬೋದು, ಅಳಸಂದ್ರಿ ಕಾಳಾಗಿರ್ಬೋದು ಕ್ಲೀನ್ ಮಾಡಬೇಕಾದ್ರೆ ಒಂದು ಸ್ವಲ್ಪ ರಾಗಿ ಹಿಟ್ಟನ್ನು ಹಾಕಿ ಮರದಲ್ಲಿ ಕೇರಿ ಹಾಕ್ಕೊಳ್ತೀವಿ. ಸೇಮ್ ನಾನು ಅದೇ ಪ್ರೊಸೆಸ್ಸಲ್ಲೇ ನೀರು ಕುದಿಯೋ ಅಂಥ ಟೈಮಲ್ಲಿ ಕ್ಲೀನ್ ಮಾಡಿರುವಂತಹ ಅಳಸಂದ್ರಿ ಕಾಳನ್ನು ಹಾಕ್ಕೊಳ್ಳೋಣ. ಅದರಿಂದನೇ ಚಪ್ಪರದ ಅವರೆಕಾಯಿ ಸ್ವಲ್ಪ ಈ ರೀತಿ ಸಣ್ಣದಾಗಿ ಬಿಡಿಸಿ ಅದನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಸೊಪ್ಪು ಹಾಕ್ಕೊಳ್ತಾರೆ, ಸೊಪ್ಪನ್ನು ಹಾಕ್ಬೋದು, ತುಂಬ ರುಚಿಯಾಗಿರುತ್ತೆ. ಒಂದು ಲಿಡ್ಡನ್ನು ಮುಚ್ಚಿ ಬಿಟ್ಬಿಡೋಣ ಬೇಯಲಿಕ್ಕೆ. ಈಗ ಖಾರಕ್ಕೆ ಒಂದು ದಪ್ಪ ಹಸಿಮೆಣಸಿಕಾಯಿ, ದಪ್ಪ ಬೆಳ್ಳುಳ್ಳಿ, ಒಂದು 3 ಅಥವಾ 4 ಹಸಿಮೆಣಸಿಕಾಯಿ ಹಾಕ್ತಾಯಿದ್ದೀನಿ. ಹಸಿಮೆಣಸಿಕಾಯಿ ಹಾಕೋದ್ರಿಂದ ಟೇಸ್ಟ್ ಬರುತ್ತೆ. ಹಾಗೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ಕೊಳ್ತಾ ಇದ್ದೀನಿ. ಸಾಂಬಾರು ಪುಡಿ ನಾವು ಬೇಳೆ ಸಾಂಬಾರಿಗೆ ಬಳಸ್ತೀವಲ್ಲ, ಆ ಸಾಂಬಾರು ಪುಡಿಯನ್ನು ಹಾಕ್ಕೊಂಡಿದ್ದೀನಿ. ಈಗ ನೋಡಿ, ಚೆನ್ನಾಗಿ ಕಾಳು ಬೆಂದಿದೆ. ಈ ಟೈಮಲ್ಲಿ ರುಚಿಗೆ ಬೇಕಾಗಿರೋಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಈಗ ಇಷ್ಟನ್ನು ಖಾರದ ಪ್ರೊಸೆಸ್ಗೆ ಹಾಕ್ಕೊಂಡ್ರೆ ಆಮೇಲೆ ಕಾಳು ಏನು ಬೇಯಿಸಿರ್ತೀವಲ್ವ, ಆ ಕಾಳು ಹಾಕ್ಕೊಂಡು ರುಬ್ಬಿದ್ರೇ ಬಸ್ಸಾರು ಚೆನ್ನಾಗಿ ಬರೋದು. ಆದ್ದರಿಂದ ಈಗ ಕಾಳನ್ನು ಸೇರಿಸ್ಕೊಳ್ಳೋಣ. ನೋಡಿ, ಸೇಮ್ ಈ ರೀತಿ ಬೆಂದಿರಬೇಕು. ಒಂದು ಹದವಾಗಿ ಬೆಂದ್ರೇ ಪಲ್ಯ, ಸೊಪ್ಪು ಪಲ್ಯಗಳು ಚೆನ್ನಾಗಿ ರುಚಿ ಬರೋದು. ನೀವು ಕುಕ್ಕರಲ್ಲಿ ಹಾಕ್ಕೊಳ್ಳೋರಾದರೆ ಒಂದು ವಿಷಲ್ ತೆಗೆಸ್ಕೊಂಡು ಹಾಗೆಯೇ ಓಪನ್ ಮಾಡಿ ಮಾಡ್ಕೊಳ್ಳಿ. ನಾನು ಓಪನ್ ಪಾತ್ರೆಯಲ್ಲಿ ಮಾಡ್ತಾಯಿದ್ದೀನಿ. ಈಗ ಸ್ವಲ್ಪನೇ ಸ್ವಲ್ಪ ತೆಂಗಿನಕಾಯಿ ತುರಿ ಸ್ವಲ್ಪ ಕಮ್ಮಿನೇ ಹಾಕ್ಕೊಳ್ಳಿ, ಜಾಸ್ತಿ ಏನು ಬೇಕಾಗಿಲ್ಲ. ಈಗ ಬೇಯಿಸಿಟ್ಕೊಂಡಿದ್ದೀನಲ್ವ ಕಾಳು, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಸೊ ಇದೆಲ್ಲದನ್ನು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಳ್ಳೋಣ. ಎಷ್ಟು ನುಣ್ಣಗಾಗುತ್ತೋ ಅಷ್ಟು ನುಣ್ಣಗೆ ನೋಡಿ ಈ ರೀತಿ ಖಾರವನ್ನು ರುಬ್ಕೊಂಡು ಈ ಟೈಮಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ. ಜೊತೆಯಲ್ಲೇ ಹಾಕಿ ರುಬ್ಲಿಕ್ಕೆ ಹೋಗಬೇಡಿ. ಈ ರೀತಿ ರುಬ್ಬ ಎಲ್ಲ ಖಾರ ಎಲ್ಲ ನುಣ್ಣಗೆ ರುಬ್ಬಿದ ಮೇಲೆ ಕೊನೆಯದಾಗಿ ಹಾಕಿ ಮಿಕ್ಸನ್ನು ಸುಮ್ಮನೆ ಮಿಕ್ಸಿ ಜಾರನ್ನು ಸ್ವಲ್ಪ ಹಿಂಗೆ ಗುರ್ರನ್ಸ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ನಾವು ಬಸ್ಸಾರಲ್ಲಿ ಸೊಪ್ಪು ಸೊಪ್ಪು ಹಾಗೆ ಸಿಕ್ಕಿದ್ರೇ ಮಜಾ ಬಸ್ಸಾರಿಗೆ. ನೋಡಿ, ಈ ರೀತಿ ಕೊತ್ತಂಬರಿ ಸೊಪ್ಪು ತೇಲ್ತಾ ಇದೆ ಅಲ್ವಾ, ಆ ರೀತಿ ಇದ್ರೇ ರುಚಿಯಾಗಿರುತ್ತೆ. ಸ್ವಲ್ಪ ಸಾಂಬಾರು ಕ್ವಾಂಟಿಟಿ ನಾನು ಈ ರೀತಿ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಾಡಿದ್ರೇ ಬಸ್ಸಾರು ಚೆನ್ನಾಗಿರೋದು. ತುಂಬ ಗಟ್ಟಿ ಇದ್ದರೆ ಚೆನ್ನಾಗಿರಲ್ಲ ಬಸ್ಸಾರು, ಏನಿದ್ರು ನೀರು ನೀರಾಗಿರಬೇಕು. ಸಾಂಬಾರು ಕುದಿಲಿಕ್ಕೆ ಹಿಕ್ಕನ ನಾವೇನು ಸೊಪ್ಪು ಬಸ್ಕೊಂಡಿದ್ದೀರಲ್ವ, ಅದಕ್ಕೆ ಒಗ್ಗರಣೆ 2 ಟೀ ಸ್ಪೂನ್ ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ ಹಾಕಿ, ಈರುಳ್ಳಿ ಹಾಕಿ, ಮಾಮೂಲಿ ಈರುಳ್ಳಿ, ನಿಮಗೆ ಖಾರ ಬೇಕಂದರೆ ಸ್ವಲ್ಪ ಒಂದು 2-3 ಮೆಣಸೆಕಾಯಿ, ಹೊಸ ಒಣಮೆಣ್ಸಿನ್ಕಾಯಿ ಆಗಿರ್ಬೋದು, ಇಲ್ಲ ಹಸಿ ಮೆಣಸೆಕಾಯಿ ಆಗಿರ್ಬೋದು, ಯಾವ್ದು ಬೇಕಾದರೂ ಹಾಕ್ಕೊಳ್ಬೋದು. ಹಾಕ್ಕೊಂಡಿದ ನಂತರ ಯಾವಾಗಲೂ ಸ್ವಲ್ಪ ಬಸ್ಸಾರುಗಳಿಗೆ ಒಣ ಮೆಣಸಿನ್ಕಾಯಿ ಹಾಕಿದ್ರೆ ಕಲರ್ ಇರುತ್ತಲ್ವ, ಪಲ್ಯ ಅಲ್ಲಿ ಸೈಡ್ಗೆ ಇಡೋದಕ್ಕೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಈಗ ಈ ಈರುಳ್ಳಿ ಫ್ರೈ ಆಗೋದ್ರೊಳಗೆ ಬಸ್ಸಾರು ನೋಡಿ, ಸಾಂಬಾರು ಕುದಿಲಿಕ್ಕೆ ಸ್ಟಾರ್ಟ್ ಆಗಿದೆ. ಸೇಮ್ ಈ ಥರ ಕುದಿಸ್ಕೋಬೇಕು ಬಸ್ಸಾರು. ಸ್ವಲ್ಪ ಜಾಸ್ತಿ ಹೊತ್ತು ಕುದಿಸಿದ್ರೂ ಚೆನ್ನಾಗಿರಲ್ಲ, ಮೀಡಿಯಮಾಗಿ ಒಂದು 2 ಕುದೆ ಬಂದು ನೊರೆ ಬರುತ್ತೆ, ಆ ರೀತಿ ಕುದಿಸ್ಕೊಳ್ಳೋಣ ಸಾಕು. ಈಗ ಸಾಂಬಾರನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ಪಲ್ಯ ಏನಿತ್ತಲ್ವ ಒಗ್ಗರಣೆ ಹಾಕೋಕ್ಕೆ ಪಲ್ಯವನ್ನು ಹಾಕ್ಕೊಂಡು ಫ್ರೆಶ್ ಆಗಿರೋಂತಹ ತೆಂಗಿನಕಾಯಿ ತುರಿ ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಪಲ್ಯ ರೆಡಿ ಆಗುತ್ತೆ. ಈಗ ಸಾಂಬಾರಿಗೆ ಕೊನೆಯದಾಗಿ ಒಗ್ಗರಣೆ ಕೊಡ್ತಾಯಿದ್ದೀನಿ. ಸ್ವಲ್ಪ ಎಣ್ಣೆ, ಸಾಸಿವೆ, ಹಸಿ ಕರಿಬೇವನ್ನು ಹಾಕ್ಕೊಳ್ಳೋಣ ಒಗ್ಗರಣೆ. ಸೊ ಈ ಒಗ್ಗರಣೆ ಕೊಟ್ಟ ಮೇಲೆ ಫೈನಲಾಗಿ ಬಸ್ ಸಾಂಬಾರು ರೆಡಿಯಾಗಿದೆ. ರುಚಿಯಾಗಿರೋಂತಹ ಬಸ್ ಸಾಂಬಾರು ನೀವು ಮಾಡಬೇಕಾದ್ರೆ ಸೇಮ್ ಇದೇ ರೀತಿ ಮಾಡ್ಕೊಳ್ಳಿ. ಮುದ್ದೆ ಅನ್ನ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್ನು. ರಾಗಿ ಮುದ್ದೆ ಜೊತೆ ತಿನ್ನೋದಕ್ಕಂತೂ ಒಂದು ಮುದ್ದೆ ತಿನ್ನೋರು 2 ಮುದ್ದೆ ತಿಂತಾರೆ. ದಯವಿಟ್ಟು ಮಾಡ್ಕೊಳ್ಳಿ ಇದೇ ಥರನೇ. ಸೊ ಓಕೆ ಫ್ರೆಂಡ್ಸ್, ಈ ರೀತಿ ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಡೈಲಿ ವಾಚ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡೋದಂತೂ ಮರಿಲೇಬೇಡಿ. ದಯವಿಟ್ಟು ಸಪೋರ್ಟ್ ಮಾಡ್ಕೊಳ್ಳಿ. ರೆಸಿಪಿ ಯಾವ ರೀತಿ ಇತ್ತು ಅನ್ನೋದು ನನಗೆ ಒಂದು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಮತ್ತು ಇದೇ ರೀತಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ತಪ್ಪದೆ ವಾಚ್ ಮಾಡಿ, ಪಕ್ಕದಲ್ಲಿರೋಂತಹ ಬೆಲ್ಲೈಕನ್ನ ಪ್ರೆಸ್ ಮಾಡ್ಕೊಳ್ಳಿ. ಸೊ ಓಕೆ ಫ್ರೆಂಡ್ಸ್, ಧನ್ಯವಾದ.